ಸರ್ ವಿಜೇಂದ್ರ ಅವರು ಶಕ್ತಿ ಪ್ರದರ್ಶನ ಮಾಡ್ತಾ ಇದಾರಂತ ಸರ್.
ಸರ್, ಪಾಲಿಟಿಕ್ಸ್ ಬಗ್ಗೆ.
ಎದ್ರದ್ರಿ?
ಈಗ ಮೊನ್ನೆ ಎಲ್ಲ ಮೀಟಿಂಗ್ ಕರೆದು ಏನೋ ಜಿಲ್ಲಾ ಪಂಚಾಯತಿ.
ನನಗೊಂದು ಅದ್ರೊಳಗೆ ನೀವು ಯಾರು ಮಾಧ್ಯಮದವ್ರು ಬರ್ದಿರಿ, ನೀನು ಇವತ್ತು ನೋಡಿದೆ ಮುಂಜಾನೆ ಯತ್ನಾಳಿಗೆ ಭಾರೀ ಹಿನ್ನಡೆ. ನಾನು ನಡಿಗೆ ಹೋದೆ, ಅಂಜಿ ಹೋದೆ, ಯಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಯತ್ನಾಳಿಗೆ ಭಾರೀ ಹಿನ್ನಡೆ, ವಿಜಯೇಂದ್ರ ಭಾರೀ ಮುನ್ನಡೆ, ಅಖಾಡ ಕೇಳದ ಯಡಿಯೂರಪ್ಪ. ಆಹಾ ಹಾ, ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡ ಕೇಳಿದ್ರೆ ಏನು ಆಗೋದೈತೆ ನನಗೆ? ಏನಾಗ ಆಗೋದಿಲ್ಲ. ನೀವು ಮಾಧ್ಯಮದವ್ರು ಹೊಡೀರಿ, 2 ದಿವಸ ಹೊಡಿತೀರಿ, ನಿಮಗೂ ಅನುಕೂಲ ಆಕೈತಿ, ಹೊಡೀರಿ, ನಿಮ್ಗೆ ಯಾವ ಮಗ ಬೇಡ ನಾನು.
ಸರ್, ಈಗ ನಕ್ಸಲರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ಕಾರ.
ಸರ್, ನಕ್ಸಲರ್ದು.
ಅದು ತಪ್ಪು. ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಪ್ರಾಣ ಕೊಟ್ಟಾರ, ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ, ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು. ನೋಡ್ರಿ, ನಿಮ್ಮದು ನಕ್ಸಲ್ ಚಟುವಟಿಕೆ ಅನ್ನುವಂಥದ್ದು ದೇಶದ್ರೋಹಿ ಕೆಲಸ, ಅವ್ರಿಗೆ ಪ್ಯಾಕೇಜ್ ಕೊಡುವಂಥದ್ದಲ್ಲ ಅದು. ನ್ಯಾಯಾಲಯ ಅದನ್ನು ತೀರ್ಮಾನ ಮಾಡ್ತೈತೆ ಅವ್ರ ಏನೇನು ಮಾಡ್ಯಾರ ಅನ್ನೋದು. ಈಗ ಅವ್ರು ಎಲ್ಲೆಲ್ಲಿ ಅಡಗಿಟ್ಟಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ?
ಆಮೇಲೆ ಆಗಿ ನಿನ್ನೆ ತಗೊಂಡು ಶರಣಾಗತಿ ಆದ್ಮೇಲೆ ವಶಕ್ಕೆ ತಗೊಂಡಿದ್ದಾರೆ.
ಹಾಂ, ಶರಣಾಗತಿ ಆಗೋ ಟೈಮ್ನಾಗ ಮುಂದಿಡಬೇಕು, ಅವೆಲ್ಲ ಪ್ರದರ್ಶನ ಮಾಡಬೇಕು. ಯಾವುದೇ ಶರಣಾಗತಿ, ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ವಿತ್ ವೆಪನ್ಸ್ ಶರಣಾಗತಿ ಆಗಿದ್ದರು. ಇವರು ನಕ್ಸಲೀಯರು, ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನು ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿತ್ತು.
ಯಾರು ಯಾರಿಗೆ ಶರಣ್
ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ, ವಿತ್ ವೆಪನ್ಸ್ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ಅವ್ರಿಗೆ ಸರೆಂಡರ್ ಆಗ್ಯಾರ, ನಾಳೆ ತಂದು ಕೊಡ್ರಿ ವೆಪನ್ಸು.
ರಿಕ್ವೆಸ್ಟ್.
ಇನ್ನು ಮ್ಯಾಗ ಏನಾಗ್ತದೆ ಅಂದ್ರೆ ಇದೊಂದು ಸ್ಟೈಲ್ ಆಗ್ತದೆ, 4-5 ಮಂದಿನ ಕೊಲೆ ಮಾಡೋದು, ಮಾಡಿ ನಕ್ಸಲ್ ಅಂತೇಳಿ ಗುರುತು ಮಾಡ್ಕೊಂಡು ಒಂದು ಕುಡ್ಗೋಲ ಇದ್ರದ್ದು ಚಿತ್ರ ಹಾಕೋ ಅಡ್ಡಾಡೋ, ಎಲ್ಲಿ ಒಂದು ನಕ್ಸಲದ ಫೋಟೋ ಬರ್ತದೆ.
ಅಲ್ಲ, ಈಗ ಹೆಚ್ಚಿನ ಮಾಹಿತಿ.
ಒಂದು ತಿಂಗಳು 2 ತಿಂಗಳದಾಗ ಅವ್ರೇನು ಮಾಡ್ತಾರೆ, ಶರಣಾಗತಿ ಆಗ್ತಾರೆ, ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ. ಅಂದರೆ ಈ ಪೊಲೀಸರ ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು? ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ, ಸಣ್ಣ ಜನಸಾಮಾನ್ಯರನ್ನು ಹೊಡೆದ ನಾಗರಿಕರನ್ನು ಕೊಲೆ ಆಗಿದೆ, ಇದಕ್ಕೇನು ನೀವು ಪರಿಹಾರ? ಅವ್ರಿಗೆ ಪ್ಯಾಕೇಜ್ ಕೊಟ್ರಪ್ಪ, ಈ ಕುಟುಂಬಗಳದೇನು? ಆ ಪೊಲೀಸರಿಗೆ ಏನು ನೀವು?